ನಮಸ್ಕಾರ ರೀ, ನಾನು ಪಲ್ಲವಿ. ಇವತ್ತು ನಾನು ಮುಳಗಾಯಿ ಪಲ್ಯ ಮಾಡಾಕತ್ತೀನಿ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಬರ್ರಿ ನೋಡೋಣಂತ. ಒಂದು ಕಡಾಯಿ ಇಟ್ಟೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವೆ, ಸ್ವಲ್ಪ ಚಟಪಟ ಸಿಡಿದ ಮೇಲೆ ಅದಕ್ಕೊಂದು ಎರಡು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿನಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ರುಚಿ ಆಕೈತೆ ಪಲ್ಯ, ಅದನ್ನು ಹಾಕೀನಿ. ಅದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಣ್ಣಗೆ ಹೆಚ್ಚಿದ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೀನಿ. ಸ್ವಲ್ಪ ಮೆತ್ತಗಾಗೋ ತನಕ ಕೈ ಆಡ್ಬೇಕು ರೀ. ಸ್ವಲ್ಪ ಮೆತ್ತಗಾಗೈತಿ ಅಂತ ಅಂದಮೇಲೆ ನಾವು ಮುಳುಗಾಯಿನ ಉದ್ದುದ್ದಕ್ಕೆ ಹೆಚ್ಚಿ ಕಟ್ ಮಾಡಿಟ್ಟೀನಿ. ಈಗ ಮುಳುಗಾಯಿ ಹಾಕಕತ್ತೀನಿ. ನಮ್ಗೆ ಎಷ್ಟು ಒಂದು ಎರಡರಿಂದ ಮೂರು ಮುಳುಗಾಯಿ ಹಾಕಿ ನಾವು ಹಿಂಗೆ ಕೈ ಆಡ್ಕೋಬೇಕ್ರಿ. ಇದು ಸ್ವಲ್ಪ ಮೆತ್ತಗಾಗ್ಬೇಕು. ಮೆತ್ತಗಾದ ತಕ್ಷಣ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಕೈ ಆಡ್ಕೋಬೇಕ್ರಿ. ಇದನ್ನ ಚಲೋತ್ನಂಗೆ ಎಲ್ಲ ನಾವೇನು ಹಾಕಿವಲ್ಲ ಸಾಮಾನು ಅದೆಲ್ಲ ಹೀರ್ಕೊಳ್ಳೋ ಮಟ್ಟ ಕೈ ಆಡ್ಕೊಂಡು, ಆಮೇಲೆ ಸ್ವಲ್ಪ ಹಸೆ ಖಾರ, ನಾವು ಎಷ್ಟು ಕ್ವಾಲಿಟ್ ಎಷ್ಟು ಖಾರ ತಿಂತೀವಿ ಅಷ್ಟು ಹಸೆ ಖಾರ ಹಾಕ್ಕೊಂಡೀನಿ. ಆಮೇಲೆ ಒಂದು ಕಣ್ಣಿ ಸಣ್ಣದು ಬೆಲ್ಲ ಹಾಕ್ಕೊಂಡೀನಿ, ಸ್ವಲ್ಪ ಗುರಳ್ ಪುಡಿ, ಆಮೇಲೆ ಸ್ವಲ್ಪ ಶೇಂಗಾನ ಹುರಿದು ಪುಡಿ ಮಾಡಿಟ್ಕೊಂಡೀನಿ, ಅದನ್ನು ಒಂದು ಚಮಚ ಹಾಕತ್ತೀನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿನ ಮಿಕ್ಸಿ ಮಾಡಿಟ್ಕೊಂಡೀನಿ, ಅದನ್ನು ಹಾಕತ್ತೀನಿ. ನೋಡಿರಿ, ಇದನ್ನೆಲ್ಲ ಹಾಕಿ ಚಲೋ ಹೊತ್ನಂಗೆ ಎಲ್ಲ ರಸ ಪೂರ್ತಿ ಅದಕ್ಕೆ ಹಿ ಹಿಡ್ಕೊಳ್ಳೋ ಮಟನೂ ಕೈ ಆಡ್ಕೋಬೇಕ್ರಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯಕ್ಕೆ ಬಿಟ್ಬಿಡ್ಬೇಕ್ರಿ. ಚಲೋ ಹೊತ್ನಂಗೆ ಕುದಿಯತೈತೆ ನೋಡಿರಿ. ಇದಕ್ಕೆ ನಾವೀಗ ಉಪ್ಪು ಹಾಕತ್ತೀನಿ. ಉಪ್ಪು ಜೊತೆ ಒಂದು ನಿಂಬೆ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಳಿ ನೆನೆಕಿಟ್ಟಿದ್ದೆ, ಹುಣಸೆ ಹಣ್ಣು, ಆ ಹುಳಿ ಹಾಕ್ಕೊಳತ್ತೀನಿ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಬಿಟ್ರೆ ಆಯ್ತು ರೀ. ಪಲ್ಯ ಚಲೋ ಹೊತ್ನಂಗೆ ಕುದಿಬೇಕು, ತಾಟ್ ಮುಚ್ಚಿಟ್ಟು. ಆಮೇಲೆ ಈಗ ಒಂದು ಹತ್ತು ನಿಮಿಷ ಆತ್ರಿ ನೋಡಿರಿ, ಈಗ ಚಲೋ ಕುದ್ದೈತಿದು, ಎಣ್ಣೆ ತೇಲಾತೈತೆ ಮೇಲೆ, ಮುಳಗಾಯಿ ಪಲ್ಯ ರೆಡಿ ಆಗೈತಿ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಳಗೆ. ಬಾಯ್.